ಬಸವಣ್ಣ ಏನಂದ್ರ ಕಲಿಸಿದ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ. ವಿಭೂತಿ ಮತ್ತು ರುದ್ರಾಕ್ಷಿಗಳನ್ನ ಧಾರಣೆ ಮಾಡ್ಕೋವಂತ ಮೂರ ಹಚ್ಕೋಬೇಕ್ರಿ ಉದ್ದಕ್ಕ. ಎಷ್ಟ್ರಿ? ಕೆಲವು ಎಡ್ಡ ಹಚ್ಕೋತಾವ, ಒಂದೊಂದ್ ಕಡೆ ಒಂದೊಂದು ರೀತಿ. ಬಸವಣ್ಣ ತ್ರಿಪುಂಡರ ಮೂರು ಬೆರಳ ಏನದ್ರ ಅರ್ಥ? ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೃಷ್ಟಿ ಸ್ಥಿತಿ ಲಯಗಳಿಂದ ಕೂಡಿದ್ದು ಅದು ಭಸ್ಮ. ಗೋಮಯದಿರ್ಬೇಕು ಭಸ್ಮ. ಎದರದ್ರಿ? ಗೋಮಯದಿರ್ಬೇಕು, ಎದರದರೆ ಹಚ್ಕೋಬಾರ್ದು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ. ನೀ ಯಾರಿಗಾದೆಲೋ ಎಲೆ ಮಾನವ, ನೀ ನಾರಿಗೆ ಆದ್ಯೋ ಎಲೆ ಮಾನವ. ಬಾಳ ಮಂದಿಗೆ ತಿಳಿಯಂಗಿಲ್ಲ ಇದಟ. ಯಾರಿಗಾದೆ? ನೀನು ನಾರಿಗೆ ಆದೆ. ಎಷ್ಟು ವಿಚಿತ್ರ ಅದ. ಬಸವಣ್ಣ ಹೇಳಿದ ಭಸ್ಮವನ್ನ ಧಾರಣ, ರುದ್ರಾಕ್ಷಿ ಮಾಲೆಯನ್ನು ಹಾಕೋದು, ಬಾಯಲ್ಲಿ ನಾಮಸ್ಮರಣೆ. ನೀವು ಷಡಕ್ಷರಿ ಮಂತ್ರ ಹೇಳ್ರಿ, ಪಂಚಾಕ್ಷರಿ ಮಂತ್ರ ಹೇಳ್ರಿ, ವಿಷ್ಣುಂದರೆ ಹೇಳ್ರಿ, ಇಲ್ಲ ಶಿವಂದರೆ ಹೇಳ್ರಿ, ಇಲ್ಲ ಶಕ್ತಿದರೆ ಹೇಳ್ರಿ. ಇವ ಮೂರು ನೆನಪಿಟ್ಕೊಳ್ಳಿ. ಯಾವ ಒಂದು ಶಿವನ್ ಮಂತ್ರ ಹೇಳ್ತೀರಿ, ಇಲ್ಲ ಅಂದ್ರ ವಿಷ್ಣುನ ಮಂತ್ರ ಹೇಳ್ತೀರಿ, ಇಲ್ಲ ಅಂದ್ರ ಶಕ್ತಿ ಮಂತ್ರ ಹೇಳ್ತಿರ್ತೀರಿ. ಇಷ್ಟೇ ಅದು. ಅದನ್ನ ಬಿಟ್ಟರೆ ಬೇರೆ ಮಂತ್ರಗಳಿಲ್ಲ. ಇವು ಅಷ್ಟಾವರಣಗಳು. ಇದ್ರ ಜೊತೆಗೆ ಶಟಸ್ಥಲವನ್ನು ಸ್ಥಾಪನೆ ಮಾಡಿದ ಭಕ್ತ, ಮಹೇಶಿ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಇದು ಶರಣರ ಜೀವನ ಪದ್ಧತಿ. ಮೊದಲು ಭಕ್ತನಾಗಬೇಕು. ಯಾರು ಲಿಂಗಾಂಗ ಸಾಮರಸ್ಯದಲ್ಲಿದಾರ, ಯಾರು ಲಿಂಗವನ್ನು ಕಟ್ಟಿದಾರ ಅವರೆಲ್ಲ ಭಕ್ತರು. ಬಸವಣ್ಣ ಹೇಳ್ತಾನ, ಭವಿಯ ಮುಖವನ್ನು ನೋಡಲಾಗದು. ಕಲ್ಯಾಣದ ಯಾರಿಗೆ ಪ್ರವೇಶ ಇತ್ತಂದ್ರ ಯಾರು ಲಿಂಗ ಕಟ್ಟಿದಾರ ಅವರಿಗೆ ಮಾತ್ರ ಪ್ರವೇಶ ಇತ್ತು.
ಎಷ್ಟೋ ಮಂದಿ ಕಳ್ಳರು ಬಂದ ತುಡುಗು ಮಾಡ್ಕೊಂಡು ಹೋಗುವತ್ನ್ಯಾಗ ಕೊಳ್ಳಾಗ ಬದನೆಕಾಯಿ ಕಟ್ಟಿದವರಿದ್ರು, ಕೊಳ್ಳಾಗ ಕಲ್ಲು ಕಟ್ಟಿದವರಿದ್ರು. ಬಸವಣ್ಣನ ಕಲ್ಯಾಣದಾಗ ಯಾವಾಗ ಪ್ರವೇಶ ಆದ್ರು ಬದನೆಕಾಯಿ ಹೋಗಿ ಲಿಂಗ ಅದು, ಕಲ್ಲುಗಳು ಹೋಗಿ ಲಿಂಗ ಅದು, ನಮ್ಮ ಲಿಂಗಗಳು ಹೋಗಿ ಕಲ್ಲಾಗಕತ್ತಾವ. ಏನ್ ಮಾಡೋದು? ಒಮ್ಮೆಲೆ ಬೆಳಗ್ಗೆ ಎದ್ದ ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮಣೆ ಶೃಂಗಾರ, ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ. ಎಂದ್ರಿ ಎಂದ್ ಹಚ್ಕೋತೀವ್ರಿ? ವಿಭೂತಿಯಲ್ಲಿ ಇಟ್ಟು ತಾಕತ್ತದರಿ, ಬಹಳ ತಾಕತ್ತದ. ನಾವು ಹಚ್ಕೊಂಗಿಲ್ರಿ. ಹುಡುಗಿಯರು ಎಲ್ಲ ನೋಡಿದೆ ನಾವು ಬರೀ ಪೌಂಡ್ಸ್ ಹಚ್ಕೋತಾವ. ಪೌಂಡ್ಸ್ ವಲ್ ಅಂದ್ರ ಅದು ಯಾವುದೋ ಲವ್ಲಿ ಯಾವುದೋ ಬಂದತೈತೆ, ಅದನ್ನ ಹಚ್ಕೋತಾವ. ನೀವು ಹ್ಯಾಂಡ್ಸಮ್ ಕ್ರೀಮ್ ನೀವೊಂದು ಸಲ ಪ್ರಯೋಗ ಮಾಡಿ ನೋಡಿ, ನಿಮ್ಮೆಲ್ಲ ನೋಡ್ರಿ ಹಚ್ಚಿರಿ, ನಾವೇನ್ ಬೇಡನಲ್ಲ ನಿಮ್ಮ ಹಣದು. ಬಸವಣ್ಣ ಹೇಳ್ತಾನು, ಗೋಮಯದವ 36 ಕೋಟಿ ದೇವತೆಗಳು ಎಲ್ಲಿದಾವ ಅಂದ್ರ ಆಕಳ ಶರೀರದಲ್ಲಿದಾವ. ಆಕಳ ಏನಂದ್ರ ಸಗಣಿಯಲ್ಲಿ ಎಲ್ಲಾ ದೇವತೆಗಳ ಆಶೀರ್ವಾದದ. ಅದಕ್ಕಾಗಿ ಸುಟ್ಟು ತಯಾರಾದಂಥದ್ದು ಅದು ಭಸ್ಮದ. ನೀವು ಹಚ್ಕೊಂಡು ನೋಡ್ರಿ, ನಿಮ್ಮ ಮುಖ ಹೊಳಿಲಿಲ್ಲ ಅಂದ್ರೆ ಬಿಡಬೇಡ್ರಿ. ನಾನು ನಾ 6 ದಿವಸ ಇರ್ತನ. ನೀವು ಬೇಕಾದ್ರೆ ಇಲ್ಲಿವರೆಗೆ ಅದು ಪೌಂಡ್ಸು ಮತ್ತೇನೋ ಅದು ಲವ್ಲಿ ಆ ಪೇರ ಲವ್ಲಿ ನೀವು ಬೇಕಾದ್ರೆ ಪ್ರಯೋಗ ಮಾಡ್ರಿ. ಅಡ್ವಾಂಟೇಜ್ ಇಟ್ಟು ಚಂದ ತೋರಿಸ್ತಾರ. ನಮ್ ವಿಭೂತಿ ಅಡ್ವಾಂಟೇಜ್ ಇಲ್ಲ. ಒಬ್ಬ ವಿದೇಶದವ್ ಕೇಳಿದತ್ತ, ಇದೇನ ಅಂತ ಕೇಳಿದಾಗ ಭಸ್ಮ ಅಂದ್ರತ್ತ. ಇದನ್ನ ಹೆಂಗ್ ಹಚ್ಕೋದು ಅಂದ್ರೆ ಹಿಂಗ್ ಹಚ್ಕೋದು ಅಂತ ಹೇಳಿದ್ರತ್ತ. ಇದು ಎಕ್ಸ್ಪೈರಿ ಡೇಟ್ ಎಟ್ಟೈತಿ ಅಂತ ಕೇಳಿದತ್ತ. ವಿಭೂತಿ ಮಾರಾವ್ ಹೇಳಿದತ್ತ, ಇದನ್ನ ನೀ ಪ್ರತಿನಿತ್ಯ ಜೋರ ಹಚ್ಕೊಂಡಂದ್ರ ನಿನ್ ಎಕ್ಸ್ಪೈರಿ ಡೇಟ್ ಹೆಚ್ಚಾಕೈತಿ ಅಂದತ್ತ. ನಿಮ್ ಎಕ್ಸ್ಪೈರಿ ಡೇಟ್ ಹೆಚ್ಚಾಗ್ಬೇಕಾದ್ರೆ ದಿನ ವಿಭೂತಿ ಹಚ್ಕೋರಿ. ಲವ್ಲಿದವ್ರು ತೋರ್ಸಾಕತ್ಯಾರ 7 ದಿನಕ್ಕ ಬೆಳ್ಳಗ. ನನಗೂ ಒಂದ್ ದಿವ್ಸ ಹುಚ್ಚಿಡಿತ್ರಿ.
7 ದಿವಸ ಬೆಳ್ಳಗಾಕೈತೆ ಅಂದ ಮೇಲತ್ತ ಪ್ರಯೋಗ ಮಾಡುವ ತಿಳ್ಕೊಂಡು ನಮ್ಮ ಶಿಷ್ಯ ಹೇಳಿ 1 ಕಿಲೋ ತಗೊಂಬರೋ ಎಣ್ಣೆ. ಇವೇನು ಪೌಚ್ 5 ರೂಪಾಯಿ ತಗೋತಾವು, 1 ಕಿಲೋ ತರಿಸಿನಿ. 1 ಕಿಲೋ ತರಿಸಿನಿ. ಊರಾಗಿನ ಎಮ್ಮಿದಾವಲ್ಲ, ದಿನ ಬೆಳಗ್ಗೆ ಎದ್ದು ನಾನು ಮಠ ಬಿಟ್ನಿ, ದಿನ ಎಮ್ಮಿ ಬಡತಾನ ಬಿಡ್ಯಾವ ಅದಕ್ಕೆ ಉದ್ದಕ ಎಲ್ಲ. ಏನದು? ಲವ್ಲಿ. 7 ದಿವಸ ಅಂದ್ರ 14 ದಿವಸ ಬಡದ್ನಿ, ನಮ್ಮ ಎಮ್ಮೆನ ಬೆಳ್ಳಗಾಗ್ಲಿಲ್ಲ. ನಾ ಕರೀದ ಹಂಗ. ಏನಿದ್ರ ಅರ್ಥ? ನೀ ಯಾವ ಲವ್ಲಿ ಹೆಚ್ಚನು ಬೆಳ್ಳಗಾಗೋದಿಲ್ಲ. ಜರ್ ಬೆಳಗ ಹಾಕಿತ್ತಂದ್ರ ದಕ್ಷಿಣ ಆಫ್ರಿಕಾದವ್ರ ಕರ್ಗನ ಹುಟ್ಟುತ್ತಿದ್ದಿದ್ದಿಲ್ಲ. ಬಸ್ ಸುಟ್ಟು ತಯಾರಾಗಿರ್ತದ, ಅಗ್ನಿ ಸ್ಪರ್ಶದಿಂದ ಹೊಳಿತಿರ್ತದ. ನಿಮ್ ಮುಖಕ್ಕೆ ಹಚ್ಕೊಂಡ್ ನೋಡ್ರಿ, ಎಂದೂ ನಮ್ಮ ಮುಖ ಸ್ಕಿನ್ನತೆ ಪ್ರಾಬ್ಲಮ್ ಬರೋದಿಲ್ಲ, ಸ್ಕಿನ್ ಪ್ರಾಬ್ಲಮ್ ಬರೋದಿಲ್ಲ, ಶರೀರ ಸುಂದರ ಇರ್ತದ. ಯಾವುದು ಎಫೆಕ್ಟ್ ಇರ್ಲಾರ್ತದಂತಂದ್ರೆ ನಮ್ಮ ಭಸ್ಮ. ನಾವು ಫ್ಯಾಷನ್ ಥ್ರೋದಾಗದೀವಿ ಅಷ್ಟೇ, ಫ್ಯಾಷನ್ ಥ್ರೋದಾಗ. ಅದಕ್ಕೆ ನಾವು ವಿಚಾರ ಮಾಡಿದ ಅಷ್ಟಾವರ್ಣ ಶಟಸ್ಥಲ ಭಕ್ತನಾಗಬೇಕು, ಲಿಂಗವಂತನಾಗಬೇಕಂತ ತಿಳ್ಕೊಂಡ ಕಲ್ಯಾಣದಲ್ಲಿರುವಂತ ಎಲ್ಲರೂ ಲಿಂಗ ಕಾಯಕದಲ್ಲಿ ಹಂಗಿತ್ತು, ಕಾಯಕದಲ್ಲಿ ನಿಷ್ಠೇನ ಹಂಗಿತ್ತು. ಲಿಂಗಾಂಗ ಸಾಮರಸ್ಯ ಬೆಳಗು ಮುಂಜಾನೆ 4 ಗಂಟೆಗೆ ಅನುಗುಡ್ದ ಎಲ್ಲರೂ ಲಿಂಗ ಪೂಜೆ. 4 ಗಂಟೆ ಅನುಗುಣದ ಧೂಪದ ಗೊಗ್ಗವೆ ಪತ್ರಿ ಹೂಗಳನ್ನು ಮನೆ ಮನೆಗೆ ತಲುಪಿಸ್ತಿದ್ರು. ಅಂತಾದ್ರಾಗ ಎಲ್ಲಾ ಶರಣರು ಲಿಂಗಾಂಗ ಸಾಮರಸ್ಯಗಳು ಕಲ್ಯಾಣದ ವಚನಘೋಷ. ವಚನಘೋಷ. ಒಬ್ಬೊಬ್ರು ಶರಣರು ಒಂದೊಂದು ಕಾಯಕ ಮಾಡ್ತಿದ್ರು. ಕಾಯಕ ಜೊತೆಗೆ ಅವರು ಅನುಭವ ಮಾಡಕತ್ತಿರ. ಕಾಯಕ ಜೊತೆಗೆ ಅನುಭವ, ರಾತ್ರಿ ದಾಸೋಹ. ಎಲ್ಲರೂ ಯಾರ ಮನೆಗೆ ಬರ್ತಾರಲ್ಲ, ದಾಸೋಹ ಪದ್ಧತಿ ಅವರಲ್ಲಿ.
ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ? ಕುಳ್ಳಿರೆಂದರೆ ನೆಲ ಕೊಳ್ಳಿ ಒಡೆಯುವುದೇ? ಏನ್ ಬಸವಣ್ಣ, ಬಸವಣ್ಣನ ಮಾತುಗಳು ಹೆಂಗಿದ್ದು ಅಂದ್ರ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಕೂಪರ ಟಾವಿನಲ್ಲಿ ಪೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳ, ಕೂಡಲ ಸಂಗನ ಶರಣರ ಬರವಮೆಗೆ ಪ್ರಾಣ ಜೀವಾಳವಯ್ಯ, ಪ್ರಾಣನ ಕೊಡ್ತಾನ. ಎಲ್ಲರನ್ನು ಸೇರಿಸಿದ, ಕಾಯಕವನ್ನು ಕೊಟ್ಟ. ಕುಳಿತ ಉಣ್ಬಾರ್ದು, ಕಾಯಕ ಮಾಡ್ಬೇಕು. ಕಾಯಕ ಮಾಡಿ ಹಂಗ ಇರಬಾರ್ದು, ಅನುಭವವನ್ನು ಹೇಳಬೇಕು. ಕಲ್ಯಾಣದಲ್ಲಿ ಸಾಯಂಕಾಲ ನಮಗೆಲ್ಲ ವಿದ್ಯುತ್ಗಳು ಅದಾವ, ಮೈಕ್ ಸಟ್ಟಿದ, ಲಕ್ಷಾಂತರ ಮಂದಿ ಸಾಮೂಹಿಕವಾಗಿ ವಚನ ಚಿಂತನ, ಕಲ್ಯಾಣದಲ್ಲಿ ವಚನ ಚಿಂತನ, ಅನುಭವ ಗೋಷ್ಠಿಗಳನ್ನ. ಒಬ್ರಲ್ಲಿ ಇಬ್ಬರಲ್ಲಿ ಯಾವ ಶಾಲೆಗೂ ಹೋಗಿಲ್ಲ, ಹೆಣ್ಮಕ್ಳು ಹೊರಗಡೆ ಬಂದಿಲ್ಲ. ಒಂದು ಪದ್ಯ ನಮಗ್ ಅನ್ನಾಕ್ ಬರುವಲ್ಲಾಗಿದೆ. ಒಂದು ಪದ್ಯ ನಮಗ ಅನ್ನಾಕ್ ಬರುವಲ್ಲಾಗಿದೆ. ಎಷ್ಟು ಕಷ್ಟದ ನಮ್ಮದು. ಯಾವ ಶಾಲೆ ಈಗ ನಮ್ಮ ಯೂನಿವರ್ಸಿಟಿಗಳಲ್ಲೇ ವಚನ ಮೇಲೆ ಡಾಕ್ಟರೇಟ್. ಈಗ 1000 ವರ್ಷಗಳ ಹಿಂದೆ ಅವರು ಬರೆದಂತ ವಚನಗಳ ಮೇಲೆ ಈಗ ಡಾಕ್ಟರೇಟ್ ಪದವಿಗಳನ್ನು ತಗೋಕತ್ತಿದ್ದಾರೆ. ಈಗ ಕೆಲವೊಂದು ಬೆಡಗಿನ ವಚನಗಳದಾವ, ಕೆಲವೊಂದು ಸರಳವಾದಂತ ವಚನಗಳದಾವು. ಅಂತ ವಚನಗಳ ಮೇಲೆ ಇವತ್ತು ನಾವು ಡಾಕ್ಟರೇಟ್ ತಗೋತೀವಿ. ಅಂತ ಡಾಕ್ಟರೇಟ್ ಇರ್ಲಾರ್ದವ್ರ, ಶಾಲೆ ಬಿಟ್ಟು ಗೊತ್ತಿಲ್ಲಾರ್ದವ್ರ, ಅಕ್ಷರ ಜ್ಞಾನ ಇಲ್ಲಾರ್ದವ್ರ, ಅಂತವ್ರೆಲ್ಲ ವಚನಗಳನ್ನು ಬರೆಯಾಕೈತ್ರು. ಯಾರ ಸಂಘ? ಬಸವಣ್ಣನ ಸಂಘ. ಬಸವಣ್ಣವರಲ್ಲಿ ತಾಕತ್ ಎಂತದಿತ್ತಂದ್ರ, ಅಲ್ಲಮ್ಮ ಹೇಳ್ತಾನ, ಏನ ಬ ಎಂಬಲ್ಲಿ ಬಸವ ಅನ್ನೋ ಶಬ್ದದ ಅರ್ಥ ಹೇಳ್ತಾನ ಅಲ್ಲಮ ಪ್ರಭುದೇವ. ಬ ಎಂದರೆ ಭವ ಹರಿಯಿತ್ತು, ಸ ಎಂದರೆ ಸರ್ವಜ್ಞನಾದೆನೋ, ವ ಎಂದು ವಚಿಸುವಲ್ಲಿ ಚೈತನ್ಯಾತ್ಮಕನಾದೆನೋ. ಏನಲ್ಲಮ್ಮನ ಮಾತು! ಇಂತೆ ಬಸವಾತ್ರೇಯ ಎನ್ನ ಸರ್ವಾಂಗದಲ್ಲಿ. ಅಲ್ಲಮ ಜ್ಞಾನಿ ಮನುಷ್ಯ ಬಸವಣ್ಣ. ಯಾಕೆ ಬಸವಣ್ಣನ ಬಗ್ಗೆ ಬರದಂದ್ರ, ಮುಗಿದ ಕೈ ಬಾಗಿದ ತಲೆಯಾಗಿರಿಸು ಕೂಡಲ ಸಂಗಮ ದೇವ. ಅಕ್ಕಿ ಒಟ್ಟು ಬೇಕಾಗಿತ್ತು.
ಇವರನ್ನಟ್ಟ ಕಟ್ಕೊಂಡು ಬರೇ ಧರ್ಮವಂತನಲ್ಲ, ಧಾರ್ಮಿಕ ಅಲ್ಲ, ಬಸವಣ್ಣವ್ರದೊಂದು ಕಾಯಕ ಇತ್ತು. ನಾ ಬಹಳ ಜನರ ಕಾಯಕದ ಹೆಸರು ಹೇಳಿ ಸ್ವಲ್ಪ ಸ್ವಲ್ಪ ಮಂದಿ ಹೇಳೀನಿ, ಬಹಳ ದೊಡ್ಡದ ಚರಿತ್ರೆ, ವರ್ಷಾನುಗಂಟ್ಲೆ ಹಚ್ಚಬೇಕು ನೋಡಿ. ಎಲ್ಲಾ ಶರಣರದೊಂದೊಂದು ಕಾಯಕ ಇತ್ತು. ಅಂತದ್ರಾಗ ಬಸವಣ್ಣವರು ಆಯಾ ನಾಡಿನಲ್ಲಿ ಬಿಜ್ಜಳ ರಾಜ, ರಾಜನಿಗೆ ಮಂತ್ರಿ ಯಾರು? ಬಸವಣ್ಣವರು. ಕರುಣಿಕ ಆಗಿ ಕಾಯಕ ಮಾಡ್ತಾರೋ, ಬಿಜ್ಜಳ ಆಸ್ಥಾನದಾಗ ಮಂತ್ರಿಯಾಗಿ ಸೇವೆಯನ್ನು ಕೆಲಸ ಕಾಯಕ ಮಾಡ್ತಿರ್ತಾರ. ಅದ್ಭುತವಾದಂತ ಸಾಮ್ರಾಜ್ಯ. ಇಂಥ ಸಾಮ್ರಾಜ್ಯದಲ್ಲಿ 2,96,000 ಜನರಿದ್ರ ಒಂದು ಜಗಳಿಲ್ಲ, ಒಂದು ಕೋರ್ಟ್ ಇಲ್ಲ, ಪೊಲೀಸರು ಇದ್ದಿದ್ದಿಲ್ಲ ಅಲ್ಲೇ. ನಮ್ಮೂರಿ ನಿಮ್ಮೂರಾಗ ಏನೋ ಸುದ್ದಿ ಓದಿ ನಾನು, ನಿಮ್ಮೂರಾಗ ಇಲ್ಲಿವರೆಗೂ ಒಬ್ರು ಪೊಲೀಸ್ ಸ್ಟೇಷನ್ ನೋಡಿಲ್ಲ. ಹೌದಲ್ಲ? ಸುಮ್ ನೋಡ್ರೆ ಘಟನೆ ಹೆಂಗ್ ಜಗಳಾಡ್ತೀವಿ ಅನ್ನೋದು ಹೇಳ್ತೀನಿ ನನಗೆ. ಒಂದ್ ಊರಾಗ ಕೇಳಿರ್ತೀರಿ, ಸುಮ್ಮನೆ ನೆನಪಿಗೆ ತರಿಸ್ತಾನ ಅಂತ ಘಟನೆಗಳು ನಡೀತಿರ್ತಾವ. ಇಬ್ರು ಹೆಣ್ಮಕ್ಳು, ಕಲ್ಲವ್ವ ಮಲ್ಲವ್ವ ತಿಟ್ಗೋರ್ ಹೆಸರು ಅವ್ರು. ಯಾರು ಅದಾರ? ಎಸ್ ಮುತ್ಯಾರ ಅಂದಿರಿ, ಈ ಕಡೆ ಕೂತಾರ ಪಾಪ. ಅದ ಇಬ್ರು ಮಜಾ ಹೆಂಗ್ ಜಗಳ ಹೆಂಗ ಹತ್ತಾವ ನೋಡಿ ಮಜಾ. ಲಕ್ಷದ ಮ್ಯಾಲ 96,000 ಕಲ್ಯಾಣದಾಗಿದ್ರು ಒಂದು ಜಗಳಿಲ್ಲ. ಒಬ್ಬರ ಬಾಯಿ ಒಬ್ಬರು ಕೇಳಿಸ್ತಿದ್ದಿಲ್ಲ. ಮಾತಾಡ್ರೆ ವಚನ, ಕುಳಿತ್ರ ವಚನ, ನಿತ್ರ ವಚನ, ಮಾವ್ರ ಜೋಡಿ ಚರ್ಚೆ ಮಾಡಿದ್ರ ವಚನ. ಹಂಗ ಜೀವನವನ್ನು ಸಾಧಿಸಿದವರು ಶರಣರು ಶರಣೀಯರು. ನಾವು ತಿಳಿದವರು, ಶಾಲೆ ಕಲಿತವ್ರು, ಯೂನಿವರ್ಸಿಟಿ ಅಭ್ಯಾಸ ಮಾಡಿದವರು. ಇವತ್ತ ಜಗಳ ಎಂತಾವ್ ಮನ್ಯಾ ನೋಡಿ. ಇಬ್ರು ಗೆಳತಿಯರವರು, ಕಲ್ಲವನ್ ಮನಿ ಮ್ಯಾಲ ಇತ್ತತ್ತ, ಮಲ್ಲವನ್ ಮನಿ ತೆಳಗಿತ್ತತ್ತ. ಒಂದ್ ದಿವಸ ಕಲ್ಲವನ ಎಮ್ಮೆ ಮಲ್ಲವನ್ ಮನಿ ಒಂದ್ ಹಾದಕ್ಕಿತ್ತದ. ಯಾವ್ದ್ರಿ? ಕಲ್ಲವನ ಎಮ್ಮೆ ಮಲ್ಲವನ ಮನಿ ಮುಂದ್ ಹಾದಕ್ಕಿತ್ತು. ಅಚಾನಕ ಕಲ್ಲವನ ಎಮ್ಮೆ ಮಲ್ಲವನ ಮನಿ ಮುಂದೆ ಸಗಣಿ ಹಾಕ್ತತ್ತ. ಸಗಣಿ ಯಾರ್ದ್ರಿ? ಯಾರ ಮನಿ ಮುಂದೆ ಹಾಕ್ತು? ಯಾರು ತಗೊಂಡ್ ಹೋಗ್ಬೇಕು?
ಹೆಂಗದ ನೋಡ, ಅವು ಹುಡುಕ್ಯಾಡಕತ್ತಿದ ಇದ್ರಾಗ. ಹಾಗೆ ಕಲ್ಲೋಣ ಮಲ್ಲೋಣ ಮಣಿ ಮುಂದೆ ಸಗಣಿ ಹಾಕೈತಿ ಅಂದ್ರೆ ಪ್ಲಾಕ್ ಮಲ್ಲವ್ ಒಳಗಿಂದ ಬುಟ್ಟಿ ತಗೊಂಬಂದಳತ್. ಇದು ನನ್ನ ಮಣಿ ಮುಂದೆ ಹಾಕೈತಿ ನಂದು. ಕಲ್ಲವ್ ಬಂದ ಹಿಂದೆ ಇರ್ತಾಳ ಆಕೆ. ನಮ್ಮ ಎಮ್ಮಿದ ನಾ ಮೇವು ಕೋದ ತಂದು ಹಾಕೇನಿ, ಇದು ನಂದು. ಇಬ್ಬರು ಚಲೋ ಆತ. ಕಲ್ಲವ್ ನಂದೈತೆ ಹಾಕಿ, ಮಲ್ಲವ್ ನನ್ನ ಮನಿ ಮುಂದೆ ಹಾಕೈತಿ, ಇದು ನಂದು. ಎದ್ರ ಸಂಬಂಧ ಜಗಳ ಹಾಕೈತ್ರು? ಅದನ್ನ ಮರಿಬೇಡ. ಇಬ್ರು ಜಗಳಾಡಕೈತ್ರು. ಮತ್ತ ಅವ್ರ ಗಂಡಗಳು ಸುಮ್ಕೊಂಡಿರ್ತಾರ. ಮಲ್ಲವನ ಗಂಡ ಬಂದ. ಆ ಆ. ಕಲ್ಲವನ ಗಂಡ ಬಂದ. ಹೆಂಗ ಜಗಳಾಡಕತ್ಯಾರಂದ್ರ ಅವ್ರ ಕೂದಲು ಇವ್ರ ಕೈಯಾಗ, ಇವ್ರ ಕೂದಲು ಅವ್ರ ಕೈಯಾಗ. ನಾ ನಿಮ್ಮ ಭಾಷೆದಾಗ ಹೇಳಿಲ್ಲ, ನನ್ನ ಭಾಷೆದಾಗ ಹೇಳಕತ್ತೀನಿ. ಎಲ್ಲ ಮುಚ್ಚ ನಂದತಾವ. ಏನ ಏನ್ ತಿನ್ನೋದ, ಉಣೋದ, ಏನ್ ಪೂಜೆ ಮಾಡುದ, ಏನ್ ಆಸ್ತಿ ಸಂಪತ್ ಹೋಗಿ ಸ್ವಿಸ್ ಬ್ಯಾಂಕಿನಾಗ ಇಡೋದ, ಯಾವ ಬ್ಯಾಂಕಿನಾಗ ಇಡೋದ? ಹೋದ್ ಏನು ಬಾತಿಗೆ ಬಾರದ ಬೆಳಿಗ್ಗೆ ಅನುಗೂಡದ ಕೆಟ್ಟು ಹೋಗುವಂತ ಜಗಳಾಡಕತ್ಯಾವ. ಇಬ್ರು ಕೂಡಿ ನೀ ಅರ್ಧ ತಗೊಂಡ್ ನಾ ಅರ್ಧ ತಗೊಂಡ್ರೆ ಬಗೆ ಹರಿತದ ಇಲ್ಲ. ನನ್ನ ಎಮ್ಮಿದು ನನ್ನ ಮಣಿ ಮುಂದಿಂದು ಜಗಳಾಡಕತ್ತಿದ್ವು. ಅಕ್ಕಿ ಗಂಡ ಈಕಿ ಗಂಡ ಬಂದು ಇಬ್ರು ಬಡಿಯಾಕೈತ್ರು. ಊರಾಗೇನ ಮಂದಿ ಸುಮ್ಮಿರ್ತಾರ ತಿಳಿದ್ರಿ? ನಿಮ್ ಊರಾಗಿನ ಎಲ್ಲಾ ಮಂದಿ ಬಾಳ ಚಲೋ. ಅರ್ಧ ಮಂದಿ ಕಲ್ಲೋನ ಕಡೆ, ಅರ್ಧ ಮಂದಿ ಮಲ್ಲೋನ ಕಡೆ. ಇವ್ರ ಜಗಳ ಹಚ್ಚು ಮಂದಿ ಏನ್ರ ಉರಿ ಹಚ್ಚಕ್ಕಾಗ ನಾ ಮುಂದ ನೀ ಮುಂದ. ಅರ್ಧ ಮಂದಿ ಹೇಳ್ತತ್ತ ಕಲ್ಲವ್ವ ಬೆಕ್ಕಾದಾಗಲಿ ಅದ ಹೆಂಡಿ ತಗೊಂಡ ಬಿಡೋದು. ಮಲ್ಲವ್ ನಿನ್ನ ಮನಿ ಮುಂದೆ ಬಿದ್ದೈತಿ ಅಂದ್ರ ಅದು ನಿಂದ, ಬೇಕಾದಾಗಲಿ ಅದ ಅರ್ಧ ಅವ ತಗೊಂಡ ಬಿಡುದು, ಏನ್ ಹಾಕಲಿ. ಇಬ್ರು ಬಡದಾಡಿ ಬಡದಾಡಿ ಏನಾತು, ಅರ್ಧ ಮಂದಿ ಆ ಕಡೆ ಅರ್ಧ ಮಂದಿ ಕಡೆ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋದ. ಎದ್ರ ಸಂಬಂಧ ಅದನ್ನ ಮರಿಬೇಡ್ರಿ. ಪೊಲೀಸ್ ಸ್ಟೇಷನ್ದಾಗ ಕೇಸ್ ಫೈಲ್. ಅವಂದ ಪೊಲೀಸ್ PSI ಇದನ್ನ ಕೇಸ್ ಮಾಡ್ಬೇಕಾರ 1000 ರೂಪಾಯಿ ಆಕೈತೆ ಅಂದ ಅವ.
ಅಕ್ಕಿ 1,000, ಇಕ್ಕಿ 1,000 ಯಾರು ಕೊಟ್ರು? ನನಗೆಲ್ಲ ಕೊಟ್ರೆ ಒಂದು ನಾವು ಒಂದು ಬುಟ್ಟಿ ಬುಟ್ಟಿ ತಂದು ಹೋಗಿದ್ದೀನಿ ಆಕೆ ಮನಿ ಮುಂದೆ. ಎಷ್ಟು ವಿಚಿತ್ರ ಸ್ವಭಾವ, ಬುದ್ಧಿಗೇಡು ಜೀವನ. ಸಾವಿರ ಸಾವಿರ ಕೊಟ್ಟು ಕೇಸ್ FIR ಹರದ್ ಹರದ್ ರುಪ್ಲೆ ಅವ ಏನಂದ, PSI ಸಗಣಿ ಜಗಳದ, ಇದಕ್ಕ 4 ಮಂದಿ ಪೊಲೀಸರು ಕಳಿಸ್ಬೇಕಂದ. ಕಾವಲುಗಾರ್ರಿ ಏನ್ ಕೈಯಾಕ? ಹಾ, ಮರಿಬೇಡ್ರಪ್ಪ. 4 ಮಂದಿ ಪೊಲೀಸ್ರಿ, ಅವು ಎಲ್ಲ ಉದ್ದನು ಬಂದಕ್ ನೋಡ್ರಿ, ಅವ್ನು ತಗೊಂಡ್ ಬಗಲಿ ಹಾಕೊಂಡ್ ಓಡ್ಕೋತ ಬಂದು. ಯಾವ ಊರ ಕಾಯೋದಲ್ಲ, ಹಾ ಹೆಂಡಿ ಕೈಯವ್ರು 4 ಮಂದಿ ಪಿಸ್ತೂಲ ಬಂದೂಕ್ ತಗೊಂಡಿತ್ತು. ಏನ್ ಕಾಯಕತ್ತವು? ಆ ಕಾಡಿ ಜನ ಆ ಕಾಡೆ, ಈ ಕಾಡಿ ಜನ ಈ ಕಾಡೆ, ರಸ್ತಾ ಬಂದ್. ಎದ್ರ ಕಾಲಾಗ ಒಟ್ಟ ಮರಿಬೇಡ್ರಿ. ಕೇಸ್ ಬಗೆಹರಿಲಿಲ್ಲ. ತಾಲೂಕಾ ಕೋರ್ಟ್ ಕಳಿಸಿರ ಅದನ್ನ. ಎಲ್ರಿ? ತಾಲೂಕಾ ಕೋರ್ಟ್. 4 ಮಂದಿ ಪೊಲೀಸರು ಕಾವಲುಗಾರಿದ್ರು. ಕಲ್ಲೋ ಬೆಳಗಿನ ನಾಷ್ಟ ನಿಂದು, ಮಲ್ಲೋ ಮಧ್ಯಾಹ್ನ ಊಟ ನಿಂದು. ಕೇಸ್ ಕಾಲಕ್ಕ ಕಲ್ಲವ ಮಲ್ಲವ ಹೊಲ ಮಾರಿ, 10-10 ಎಕರೆ ಜಮೀನು ಮಾರಿ ಕೋರ್ಟ್ ಪೊಲೀಸ್ ಸ್ಟೇಷನ್ ತುಂಬಕಲ್ಲ ಅದನ್ನ. ಆಮ್ಯಾಲತ್ತ ಮುಂದ ನ್ಯಾಯಾಲಯಕ್ಕೆ ಹೋತು, ಮತ್ತ ಲಾಯರ್ಗಳು ಕೊಡಬೇಕು. 10-10 ಎಕರೆ ಜಮೀನು ಮಾರ್ರ ಇಬ್ರು. ಎದ್ರ ಸಂಬಂಧ? ಅದನ್ನ ಒಟ್ಟ ಮರಿಬೇಡ. 10-10 ಎಕರೆ ಜಮೀನು ಮಾರಿ ಕೋರ್ಟ್ನ್ಯಾಗ ಮುಗಿಲಿಲ್ಲ, ಜಿಲ್ಲಾ ಕೋರ್ಟ್ಗೆ ಹೋತ್. ಜಡ್ಜ್ಗಳಿಗೆ ತಲೆ ಕೆಟ್ಟತ್ತಿದ. ಏನಿದು ಅವು ಜಡ್ಜ್ಗಳ ಪಾಪ, ಅವಕ್ಕೆ ಏನು ಗೊತ್ತ? ಸೆಗಣಿ ಅಂದ್ರೆ ಗೊತ್ತು ಅವ್ರಿಗೆ, ಒಳ್ಳೆ ಏನ್ ಗೊತ್ತಾಗತ್ರಿ? ಅವೆಲ್ಲ ಓದು ಬರುವಂತ ಇರುವಂತದ್ದು. ಅವು ಏನು ಗೊತ್ತಿಲ್ಲ, ನಮಗ್ ತಿಳಿಲಿಲ್ರಿ. ಇದು ಜಿಲ್ಲಾಕ್ ಹೋಗಲ್ಲ ಅಂದ್ರೆ ತಾಲೂಕಿನ ಜಿಲ್ಲಾಕ್ ಹೋತ, ಜಿಲ್ಲಾದವ್ರು ಸುಮ್ಕೊಂಡಿರ್ತಾರನ, ನಮಗೂ ಏನು ತಿಳಿವಲ್ತು. ಇದು ಎಲ್ಲಿ ಹೋಗಲ್ರಿ? ಹೈಕೋರ್ಟ್ ಬೆಂಗಳೂರಿಗೆ ಹೋಗಲ್ಲ ಅಂದ್ರ ಕಲ್ಲೋ ದಿನ ಎದ್ರುಪ್ಲೆ ಬೆಂಗಳೂರು, ಮಲ್ಲೋ ಬೆಂಗಳೂರು. ಎದ್ರ ಸಂಬಂಧ? ಅದು ಒಟ್ಟ ಮರಿಬೇಡ. ಸಗಣಿ ಕಾಲಕ್ಕೆ ಬೆಂಗಳೂರಿಗೆ ಹೋದು, ಹೊಲ ಹೋಗಿತ್ತ, ಮನಿ ಹೋತ, ಕೊಳ್ಳಂದೆಲ್ಲ ಹೋತ್. ಕೊನೆಗೆ ನಿರ್ಣಯ ಗೊತ್ತಾದ, ಏನದ್ರ ಸಂಬಂಧ? ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶ ಆಗ ನಿರ್ಣಯ ಕೊಟ್ರ, ಮಣಿ ಕಳ್ಕೊಂಡಿದ್ದು, ಹೊಲ ಕಳ್ಕೊಂಡಿದ್ದು, ಅನಾಥಾಗಿ ಹೊರಗೆ ಕೂತಿದ್ದು, ಅವ ನಿರ್ಣಯ ಕೊಟ್ಟದ, ಈ ಸಗಣಿ ಕಲ್ಲೊಂದು ಅಲ್ಲ ಮಲ್ಲೊಂದು ಅಲ್ಲ, ಇದು ಎಮ್ಮಿದಿರುತ್ತದೆ. ಕೇಸ್ ನಿಕಾಲ್ ಮಾಡ್ಕೊಂಡ್ ಬಂದ್ರು ಸಗಣಿ ಇರ್ತತೆ ಅಲ್ಲಿ? ಸಗಣಿ ಇರ್ತತೆ ಇಲ್ಲ? ಇದೇ ಜೀವನ. ಕ್ಷುಲ್ಲಕ ವಿಷಯಗಾಗಿ ಜಗಳಾಡ್ತಿರ್ತೀವಿ. 12ನೇ ಶತಮಾನದಲ್ಲೇ ಬಸವಣ್ಣನ ಹತ್ತಿರ ಲಕ್ಷದ ಮ್ಯಾಲ 96,000 ಇದ್ರ ಒಂದು ನ್ಯಾಯಾಲಯ ಗೊತ್ತಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ. ಅಲ್ಲಿ ಬರೋರು ಯಾರಂದ್ರ ಮುಗಿದ ಕೈ ಬಾಗಿದ ತಲೆಯಾಗಿರಿಸು ಕೂಡಲ ಸಂಗಮ ದೇವ. ಇದು ಬಸವಣ್ಣ ಕಲಿಸಿದಂತ ಸಂಸ್ಕಾರ, ಬಸವಣ್ಣ ಕಲಿಸಿದಂತ ಸಂಸ್ಕಾರ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನು ಶಿವ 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 ಶಿವ. ಏನ್ ಅದ್ಭುತ ಮಾತುಗಳು. ಅವರು ಲಿಂಗವನ್ನೇ ನಂಬಿದವರು. ಇಂಥ ಜೀವನವನ್ನು ಕಲ್ಯಾಣದಾಗ ಕಳೆಯಕತ್ತಿದ್ದ ಯಾರೋ? ಬಸವಣ್ಣ. ಅನುಭವ ಮಂಟಪಕ್ಕೆ ಪ್ರತಿಯೊಬ್ಬರು ಬರ್ತಿದ್ರು, ಒಂದು ಚಿಂತನೆ ಮಾಡ್ತಿದ್ರು. ಸುಮ್ಮನೆ ನಿಮಗೊಂದು ಸಣ್ಣ ಒಂದು ವಚನ ಹೇಳ್ತೇನೆ ನೋಡಿ, ಬಹಳ ಸುಂದರ ವಚನ. ಒಂದು ಚಿಂತನೆ, ಎಂತ ಚಿಂತನೆ ಮಾಡ್ತಿದ್ರಂದ್ರೆ ನಿಮ್ಗೆ ಅರ್ಥ ಆಕತ್ತಿಲ್ಲ ಗೊತ್ತಿಲ್ಲ, ಬಹಳ ಸುಂದರ. ಎಷ್ಟು ಸುಂದರ ನೋಡು ವಚನ ಅದು. ಸತ್ತವರ ಮನೆಯಲ್ಲಿ ಹೊತ್ತವರೆಲ್ಲ ಅಳುತ್ತಿಹರು. ಇವತ್ತು ಇದನ್ನು ಸ್ವಲ್ಪ ನೀವು ತಲೆಯಲ್ಲಿ ತುಂಬಿಕೊಳ್ಳಿ, ಸಗಣಿ ತುಂಬ್ಕೋಬೇಡ್ರಿ, ಅದನ್ನು ಮರೆತು ಬಿಡಿ, ಸುಮ್ಮನೆ ಅದು ನಿಮಗೆ ಟೈಮ್ ಪಾಸ್. ಎಷ್ಟು ಸುಂದರ ವಚನ ಚಿಂತನೆ ಇದು. ಸತ್ತವನ ಮನೆಯಲ್ಲಿ ಹೊತ್ತವರೆಲ್ಲ ಅಳುತ್ತಿರ್ಪರು, ಮತ್ತೊಬ್ಬನ ಮದುವೆಗೆ ನಿಬ್ಬಣಕ್ಕೆ ಬಂಧಿಯರು. ಸತ್ತವನ ಮನೆಯಲ್ಲಿ ಹೊತ್ತವರೆಲ್ಲ ಅಳುತ್ತಿರ್ಪರು. ಮುಂದೆ ಹೇಳ್ತಾರವರು, ಮತ್ತೊಬ್ಬನ ಮದುವೆ ನಿಬ್ಬಣಕ್ಕೆ ಬಂದು ಮದುಮಗುನನ್ನು ಹುಡುಕುತ್ತಿಹರು.
ಮದುಮಗನನ್ನು ಹುಡುಕುತ್ತಿಹರು. ಎರಡ ಸಾಲದ ಕೊನೆಯದೊಂದು ಮಾತು ಹೇಳ್ತಾರರು, ಮದುಮಗ ಮನೆಯಲ್ಲಿ ಇಲ್ಲ, ಮಧುಕೇಶ್ವರ ಅಂತ ಒಬ್ಬ ಶರಣ ಇದ್ದ. ಸತ್ತವನನ್ನ 5 ಜನ ಹೊತ್ತಾರತ್ತ, ಅವರು ಅಳ್ಳಾಕತ್ತಿದಾರ. ಅಳ್ಳು ಅಂತವರು ಮದುಮಗನ ಮನೆಗೆ ಹೋಗಿ ಮದುಮಗನನ್ನು ಹುಡುಕ್ಯಾಡಕತ್ತಿದಾರತ್ತ. ಮದುಮಗ ಮನೆಯಲ್ಲಿ ಇಲ್ಲ, ಅವನು ಎಲ್ಲಿ ಹೋಗಿದಾನ? ಏನು ದೃಷ್ಟಾಂತವನ್ನು ಇಟ್ಟು ಈ ವಚನವನ್ನು ಹೇಳಿದಾರ? ಕಲ್ಯಾಣದಲ್ಲಿ ಎಲ್ಲ ಶರಣರನ್ನ ಎದರಿಗೋಸ್ಕರವಾಗಿ ಕೂಡಿಸಿದ್ರು? ಯಾರ್ಯಾರ ಪರೀಕ್ಷೆಗಳು ನಡೀತಾವು, ಆ ಪರೀಕ್ಷೆಯಲ್ಲಿ ಯಾರ್ಯಾರ ಪಾಸ್ ಆದ್ರು, ಯಾರ್ಯಾರ ಜೀವನದವನ್ನ ಕಟ್ಟಿಕೊಂಡರು ಅನ್ನೋ ವಿಷಯವನ್ನ ನಾಳಿನ ದಿವಸ ನೋಡೋಣ ಅಂತ ಹೇಳ್ತಾ, ನೆನಪುಳಿತು, ಸತ್ತವರ ಹೆಣವನ್ನು ಹೊತ್ತವರು 5 ಜನ. ನೆನಪುಳಿತೈತಲ್ಲ? ಅದಕ್ಕಾಗಿ ಆ ಚಿಂತನವನ್ನ ನಾಳಿನ ದಿವಸ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲ.